ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ಬೆಳಗಿನ ನಮಸ್ಕಾರ. ಏನಪ್ಪ ಅಂತಂದರೆ ಬಹಳ ಜನಕ್ಕೆ ಒಂದು ಒಳ್ಳೆ ಮಾಹಿತಿ ಏನಪ್ಪ ಅಂತಂದರೆ ನೋಡ್ರಿ, ಇದು ಪಪ್ಪಾಯ ಎಲ್ಲರಿಗೂ ಗೊತ್ತಿರೋದೆ. ಪಪ್ಪಾಯ ಹಣ್ಣನ್ನ ಏನು ಮಾಡ್ತೀವಿ, ತೊಗೊಂಡು ಬಂದು ಪಪ್ಪಾಯ ಹಣ್ಣನ್ನ ನಾವು ತಿಂದು ಬೀಜನ ಚೆಲ್ಲಿ ಬಿಡ್ತೀವಿ. ಆದರೆ ಇವತ್ತು ಈ ಬೀಜದಿಂದ ಏನೆಲ್ಲ ಉಪಯೋಗ ಆಗ್ತದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಫಸ್ಟ್ ಈ ಬೀಜನ ಏನು ಮಾಡಿರಿ, ಶುದ್ಧ ನೀರೊಳಗೆ ತೊಗೊಂಡು ಸ್ವಚ್ಛಾಗಿ ತೊಳೆದು ಇದನ್ನು ನೆಳ್ಳಲ್ಲೇ ಒಣಗಿಸ್ರಿ. ಒಣಗಿಸಿ ಪೌಡ್ರ್ ಮಾಡಿ ಇದನ್ನು ಒಂದು ಬಾಕ್ಸಿಗೆ ತುಂಬಿಟ್ಕೊಡ್ರಿ. ಯಾಕಂತಂದರೆ ಇದು ದೊಡ್ಡೋರಿಗೂ ಬರುತ್ತೆ, ಸಣ್ಣವರಿಗೂ ಬರುತ್ತೆ, ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ತೊಗೋಬೋದು. ಏನಪ್ಪ ಇದ್ರ ಉಪಯೋಗ ಅಂದರೆ, ಫಸ್ಟು ಮಕ್ಕಳಿಗೆ ನೀವು ಕೊಡಬೇಕಾದ್ರೆ ಒಂದು ಅರ್ಧ ಸ್ಪೂನ್ ಅಷ್ಟೇ ಕೊಡಬೇಕು. ಬಿಸಿನೀರೊಳಗೆ ಹಾಕಿ ಮಿಕ್ಸ್ ಮಾಡಿ ಅವರಿಗೆ ಕುಡಿಸ್ಬೇಕು ಬೆಳಗ್ಗೆ ಸಂಜೆಗೆ ಊಟ ಆದ ನಂತರ. ಇದು ಯಾಕಪ್ಪ ಅಂದ್ರೆ ಅವ್ರ ಹೊಟ್ಟೆಲಿ ಹುಳುಗಳಾದಾಗ ಜಂತಾಗಿತ್ತು ಅಂತಂದರೆ ಈ ಒಂದು ಪೌಡ್ರ್ ಕೊಡಿಸೋದ್ರಿಂದ ಜಂತು ಹೊರಗೆ ಹೋಗ್ತದೆ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ನಾವು ದೊಡ್ಡವರು ಊಟ ಆದ ತಕ್ಷಣ ಹೊಟ್ಟೆ ಉಬ್ಬರ ಆಗೋದು, ಜೀರ್ಣಕ್ರಿಯೆ ಸರಿ ಇಲ್ಲ ಅನ್ನೋರು ಇದನ್ನು ಬೆಳಗ್ಗೆ ಒಂದು ಸ್ಪೂನು ಸಂಜೆಗೆ ಒಂದು ಸ್ಪೂನು ಕುಡಿಯೋದ್ರಿಂದ ಜೀರ್ಣಕ್ರಿಯೆ ಕರೆಕ್ಟ್ ಆಗ್ತದೆ, ಹೊಟ್ಟೆ ಉಬ್ಬರ ಕಡಿಮೆ ಆಗ್ತದೆ. ಅದು ಅಲ್ಲದೆ ಕೈಕಾಲೆಲ್ಲ ಬಾವು ಬರ್ತಾವಪ್ಪ ನಮ್ಮ ಹಗಲೆಲ್ಲ ಅಂತನ್ನೋರು ಈ ಪೌಡ್ರು ಬೆಳಗ್ಗೆ ಸಾಯಂಕಾಲ ಕುಡಿಯೋದ್ರಿಂದ ಕೈಕಾಲು ಬಾವು ಬರೋದು ಕಡಿಮೆ ಆಗ್ತದೆ. ಲಿವರ್ ಸಮಸ್ಯೆ ಏನಾದರೂ ಇದ್ದರೆ ಅದು ಸಹ ಇದಕ್ಕೆ ಕ್ಲಿಯರ್ ಆಗ್ತದೆ. ಲಿವರ್ ಬಾವು ಬಂದಿರೋದಾಗಿರ್ಬೋದು, ಏನೇ ಸಮಸ್ಯೆ ಇದ್ದರೂ ಕ್ಲಿಯರ್ ಆಗ್ತದೆ. ಯಾರ್ಯಾರಿಗೆ ಈ ಸಮಸ್ಯೆ ಅದ ಎಲ್ಲರೂ ಮಾಡಿ ನೋಡ್ರಿ, ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ.